ಓಂ ಶಾಂತಿ. 16/7/2025 ಪ್ರಾತಃ murali ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಯಾರು ಸರ್ವರ ಸದ್ಗತಿ ಮಾಡುವ ಜೀವನ್ಮುಕ್ತಿ ದಾತನಾಗಿದ್ದಾರೋ ಅವರೀಗ ತಮ್ಮ ತಂದೆಯಾಗಿದ್ದಾರೆ. ನೀವು ಅವರ ಸಂತಾನರಾಗಿದ್ದೀರಿ. ಅಂದ ಮೇಲೆ ಎಷ್ಟೊಂದು ನಶೆ ಇರಬೇಕು. ಇಲ್ಲಿ ಹೆಡ್ಲೈನ್ಸಲ್ಲಿ ಬಾಬಾ ತಿಳಿಸ್ತಾ ಇದ್ದಾರೆ, ಈಗ ಲೌಕಿಕದಲ್ಲಿ ಒಬ್ಬ ಪ್ರೈಮ್ ಮಿನಿಸ್ಟರ್ ಮಗ ಅಥವಾ ಕೋಟ್ಯಾಧೀಶ್ವರನ ಮಗ ಇದ್ರು ಅಂತಂದರೆ ಅವರು ನಮ್ಮಪ್ಪ MLA, ನಮ್ಮಪ್ಪ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ, ಆಮೇಲೆ ನಮ್ಮ ತಂದೆ ಕೋಟ್ಯಾಧೀಶ್ವರ ಆಗಿದ್ದಾರೆ ಅನ್ನುವಂಥ ನಶೆ ಅವ್ರಿಗೆ ಸದಾ ಇರುತ್ತೆ ಅಲ್ವಾ? ಅದೇ ರೀತಿ ನಮಗೂ ಸಹ ಸ್ವಯಂ ಭಗವಂತ ಸರ್ವರ ಸದ್ಗತಿಯನ್ನು ಕೊಡಿಸುವಂಥವ್ರಾಗಿದ್ದಾರೆ, ಎಲ್ಲರಿಗೂ ಸಹ ಜೀವನ್ ಮುಕ್ತಿಯನ್ನು ಕೊಡುವಂಥವ್ರಾಗಿದ್ದಾರೆ. ಈಗ ಅವರು ನಮಗೆ ತಂದೆ ಆಗಿದ್ದಾರೆ ಅಂತಂದರೆ ನಮಗೆ ಎಷ್ಟು ನಶೆ ಇರಬೇಕು. ಆ ನಶೆ ನಮಗೆ ಇರೋದಿಲ್ಲ. ಅದಕ್ಕೆ ತಂದೆ ಹೇಳ್ತಾ ಇದ್ದಾರೆ, ನಿಮಗೆ ಮಕ್ಕಳೇ, ನಿಮಗೆ ಈ ರೀತಿಯಾದ ನಶೆ ಇರಬೇಕು. ಪರಮಾತ್ಮ ನಿಮ್ಮ ಜೊತೆಗಿದ್ದಾರೆ, ಅವರೇ ನಿಮಗೆ ಎಲ್ಲವನ್ನ ನೀಡೋ ಅಂಥವ್ರಾಗಿದ್ದಾರೆ, ಅವರ ಜೊತೆಗೆ ಸರ್ವ ಸಂಬಂಧವನ್ನು ಬೆಳೆಸಿ ಅಂತ ಇಲ್ಲಿ ತಂದೆ ನಮಗೆ ತಿಳಿಸ್ತಾ ಇದ್ದಾರೆ. ಅದಕ್ಕೆ ನಾವು ಅವ್ರ ಜೊತೆಗೆ ಸದಾ ಇರಬೇಕು. ತಂದೆಯನ್ನು ನಾವು ಯಾವತ್ತೂ ಸಹ ಮರಿಬಾರ್ದು. ಕ್ಷಣ ಕ್ಷಣನೂ ಸಹ ಅವರ ಜೊತೆಗೆ ನಮಗೆ ಸೆಳೆತಾ ಇರಬೇಕು. ಆದರೆ ನಾವೇನು ಮಾಡ್ತೀವಿ, ಪದೇ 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 ಮರಿತಾ ಇರ್ತೀವಿ. ಮರಿಲೇಬಾರ್ದು. ಆ ರೀತಿಯಾದ ಸಂಬಂಧವನ್ನು ಅವ್ರ ಜೊತೆಗೆ ನಾವು ಜೋಡಣೆ ಮಾಡಬೇಕಾಗಿದೆ. ಪ್ರಶ್ನೆಯಾಗಿದೆ, ಯಾವ ಮಕ್ಕಳ ಬುದ್ಧಿಯಲ್ಲಿ ತಂದೆಯ ನೆನಪು ನಿರಂತರವಾಗಿ ನಿಲ್ಲಲು ಸಾಧ್ಯವಿಲ್ಲ? ಉತ್ತರದಲ್ಲಿ ಹೇಳ್ತಾ ಇದ್ದಾರೆ, ಯಾರಿಗೆ ನಿಶ್ಚಯ ಇರೋದಿಲ್ವೋ ಸಂಪೂರ್ಣವಾಗಿ ಅವರ ಬುದ್ಧಿಯಲ್ಲಿ ಜ್ಞಾನ ಸ್ಥಿರವಾಗಿ ಕುತ್ಕೊಳಕ್ಕೆ ಸಾಧ್ಯವಿಲ್ಲ. ನಮಗೆ ಯಾರು ಕಲಿಸ್ತಾ ಇದ್ದಾರೆ ಈ ವಿದ್ಯೆಯನ್ನ ಅಂತ ತಿಳಿದುಕೊಂಡಿಲ್ಲವೆಂತಂದರೆ ಅವ್ರನ್ನ ನಾವು ಹೇಗೆ ನೆನಪು ಮಾಡ್ತೀವಿ? ಯಥಾರ್ಥ ರೀತಿಯಲ್ಲಿ ನಾವು ಯಾರು, ಏನಕ್ಕೆ ಬಂದಿದ್ದಾರೆ, ಅವ್ರು ಹೇಗಿದ್ದಾರೆ ಅನ್ನೋದನ್ನ ನಾವು ಚೆನ್ನಾಗಿ ಅರ್ಥಕೋಬೇಕಾಗಿದೆ. ಆವಾಗ ನಮ್ಮ ಎಲ್ಲ ವಿಕರ್ಮಗಳು ವಿನಾಶ ಆಗತ್ತೆ.
ಈಗ ಸ್ವಯಂ ತಂದೆಯೇ ಬಂದು ನಮಗೆ ನಮ್ಮ ಮನೆ ಯಾವುದು ಅನ್ನೋದನ್ನು ಸಹ ಪರಿಚಯವನ್ನ ಕೊಟ್ಟಿದ್ದಾರಲ್ವಾ. ನಮ್ಮ ಮನೆ ಶಾಂತಿಧಾಮ ಆಗಿದೆ, ಪರಂಧಾಮ ಆಗಿದೆ. ನಾವು ಈ ವಿದ್ಯೆನ ಕಲಿತು ನಾವು ನೆಕ್ಸ್ಟ್ ನಾವು ಜೀವನ್ ಮುಕ್ತಿಗೆ ಹೋಗ್ತೀವಿ, ಸುಖ ಸತ್ಯುಗಕ್ಕೆ ಹೋಗ್ತೀವಿ, ಅದೆಲ್ಲ ನಮಗೆ ತಂದೆ ಕೊಟ್ಟಿದ್ದಾರೆ. ಈಗ ಸ್ವಯಂ ಭಗವಂತ ಬಂದು ನಮಗೆ ಈ ರೀತಿಯಾದ ಜ್ಞಾನವನ್ನ ನೀಡಿದ್ದಾರೆ. ಆದರೆ ನಮಗೆ ಡೌಟ್ ಬರುತ್ತೆ, ಅವ್ರಿಗೆ ಕಾಣೋದಿಲ್ಲ ಏನಿಲ್ಲ, ಇವರ ಬ್ರಹ್ಮ ತಂದೆಯ ಶರೀರದಲ್ಲಿ ಪ್ರವೇಶ ಆಗ್ತಾರಂತೆ, ಅದು ಹೆಂಗೆ ಸಾಧ್ಯ? ಈ ರೀತಿಯಲ್ಲಿ ಯಾರಿಗೆ ಡೌಟ್ ಬರುತ್ತೋ ಅವರ ಬುದ್ಧಿಯಲ್ಲಿ ಯಾವುದೂ ಸಹ ಕೂತ್ಕೊಳಕ್ಕೆ ಸಾಧ್ಯ ಆಗೋದಿಲ್ಲ. ಆಮೇಲೆ ಯಾವಾಗ ನಮಗೆ ಓದಿಸ್ತಾ ಇರೋರು ಶಿವಬಾಬಾ ಆಗಿದ್ದಾರೆ, ನಮಗೆ ಪರಮಾತ್ಮ ಆಗಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಅವ್ರನ್ನ ಹೆಂಗೆ ನೀವು ನೆನಪು ಮಾಡ್ತೀರಾ? ನೆನಪು ಮಾಡೋಕ್ಕೆ ಕಷ್ಟ ಆಗತ್ತೆ. ಯಾಕಂದರೆ ನಿಮ್ಗೆ ಅವ್ರ ಮೇಲೆ ಡೌಟ್ ಇತ್ತು ಅಂತಂದರೆ ನೆನಪು ಮಾಡೋದು ಹೆಂಗೆ? ಈಗ ಲೌಕಿಕದಲ್ಲೂ ಅದಷ್ಟೇ ಅಲ್ವಾ? ಸ್ಕೂಲಲ್ಲಿ ಒಂದು ಯಾವುದೋ ಒಂದು ಸಬ್ಜೆಕ್ಟ್ನ ಟೀಚ್ ಮಾಡೋರು ಅವರ ನಮಗೆ ಅವ್ರದ್ದು ಮುಖ ಪರಿಚಯ ನಮಗೆ ಚೆನ್ನಾಗಿತ್ತು ಅಂತಂದರೆ ನಾವು ಅವ್ರನ್ನ ನೆನಪು ಮಾಡ್ತೀವಿ. ಓ, ನಮ್ಗೆ ಇವಾಗ ಮ್ಯಾಥ್ಸ್ ತೊಗೊಳೋರು ಅಂತಂದರೆ ನಾವು ಮ್ಯಾಥ್ಸ್ ಟೀಚರ್ನ ತಕ್ಷಣಕ್ಕೆ ಅವ್ರ ಮುಖ ಪರಿಚಯ ನಮ್ಮ ಮುಂದೆ ಬಂದ್ಬಿಡತ್ತೆ. ಅದೇ ರೀತಿ ಈಗ ಈ ವಿದ್ಯೆನ ಓದಿಸೋರು ಶಿವಬಾಬಾ ಆಗಿದ್ದಾರೆ, ಮತ್ತು ಅವ್ರು ಹೇಗಿದ್ದಾರೆ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿತ್ತು ಅಂತಂದರೆ ಅವ್ರ ನೆನಪು ಬಂದ್ಬಿಡತ್ತೆ, ಅವ್ರ ಬಿಂದು ಸ್ವರೂಪ ಆಗಿದ್ದಾರೆ ಅನ್ನೋದು ಬಂದ್ಬಿಡತ್ತೆ, ನಿರಾಕಾರ ಸ್ವರೂಪದ ನೆನಪು ಬಂದ್ಬಿಡತ್ತೆ. ಅದೇ ರೀತಿ ನಾವು ಸಹ ಈ ವಿದ್ಯೆನ ಕಲಿಸ್ತಾ ಇರೋರು ಶಿವಬಾಬಾ ಆಗಿದ್ದಾರೆ ಅನ್ನುವಂಥ ನಿಶ್ಚಯ ನಿಮಗೆ ಸದಾ ಇರಬೇಕು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆದರೆ ನಿಮಗೆ ಭಕ್ತಿ ಮಾರ್ಗದಲ್ಲಿ ಅಲ್ಲಿ ಮನುಷ್ಯರು ಪುರುಷಾರ್ಥವನ್ನ ಹೇಗೆ ಮಾಡಬೇಕು ಅನ್ನೋದೇ ಗೊತ್ತಿರಲಿಲ್ಲ, ಸುಖ ಯಾವುದು ದುಃಖ ಯಾವುದು ಅನ್ನೋದೇ ಗೊತ್ತಿರಲಿಲ್ಲ. ಅವರು ಯಜ್ಞ, ತಪ, ದಾನ, ಪುಣ್ಯ, ತೀರ್ಥಗಳಿಗೆ ಹೋಗ್ತಾ ಅವರು ಅಲ್ದಾಡ್ತಾ ಇದ್ರು. ಆದರೆ ಈಗ ನಿಮಗೆ ಜ್ಞಾನ ಸಿಕ್ಕಿದೆ, ಮತ್ತು ನಿಮ್ಮದು ಎಲ್ಲ ಭಕ್ತಿ ನಿಂತ್ಕೊಂಡು ಹೋಗಿದೆ. ನಿಮಗೆ ಇವಾಗ ಹೊಸ ಪ್ರಪಂಚ ಹೇಗಿರುತ್ತೆ, ಹಳೆ ಪ್ರಪಂಚ ಹೇಗಿರುತ್ತೆ ಅರಿವು ನಿಮಗೆ ಗೊತ್ತಿದೆ, ಜ್ಞಾನ ಗೊತ್ತಿದೆ. ಸುಖಧಾಮಕ್ಕೆ ಸ್ವರ್ಗ ಅಂತ ಕರೀತಾರೆ, ದುಃಖಧಾಮಕ್ಕೆ ನರಕ ಅಂತ ಕರೀತಾರೆ, ಶಾಂತಿಧಾಮಕ್ಕೆ ಶಾಂತಿಧಾಮ ಎಲ್ಲ ಆತ್ಮಗಳು ಇರುವಂಥದ್ದು ಅಂತ ಎಲ್ಲವನ್ನ ತಂದೆ ಬಂದು ನಮಗೆ ಬಿಡಿಸಿ ಬಿಡಿಸಿ ಕ್ಲಿಯರ್ ಆಗಿ ನಮಗೆ ತಿಳಿಸ್ತಾ ಇದ್ದಾರೆ. ಈಗ ಸ್ವಯಂ ಬಂದು ಹಾಗಾಗಿ ನೀವು ಸದಾ ನಿಶ್ಚಯ ಇದ್ದು ಈ ಜ್ಞಾನವನ್ನು ಪಡ್ಕೋಬೇಕಾಗಿದೆ. ಯಾವಾಗ ನಮಗೆ ನಿಶ್ಚಯ ಇರುತ್ತೋ ಆವಾಗ ಈ ಜ್ಞಾನ ಅನ್ನೋದು ನಮ್ಮ ಬುದ್ಧಿಯಲ್ಲಿ ಕೂತ್ಕೊಳತ್ತೆ.
ಧಾರಣೆಗಾಗಿ ಮುಖ್ಯ ಸಾರದಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ನಾವು ಈ ಹಳೆಯ ಪ್ರಪಂಚದಿಂದ ನಮಗೆ ಸಂಪೂರ್ಣ ವೈರಾಗ್ಯ ಬರಬೇಕಾಗಿದೆ. ನಾವು ಸದಾ ದೇಹವನ್ನ ಮರಿಬೇಕಾಗಿದೆ. ದೇಹವನ್ನ ಮರೆತು ಶಾಂತಿಧಾಮ ಮತ್ತು ಸುಖಧಾಮ, ನಮ್ಮ ಮನೆ, ಆತ್ಮದ ಮನೆ ಪರಂಧಾಮ ಆಗಿದೆ ಅಲ್ವಾ, ಅದನ್ನು ನಾವು ನೆನಪು ಮಾಡಬೇಕು. ಅಲ್ಲಿ ಸದಾ ಆತ್ಮಗಳೇ ಇರ್ತಾರೆ. ಆತ್ಮ ರೂಪದಲ್ಲಿ ನಾವು ನೆನಪು ಮಾಡಬೇಕು. ಆಮೇಲೆ ನಾವು ಚೆನ್ನಾಗಿ ಈ ವಿದ್ಯೆನ ಕಲಿತು ಆ ತಂದೆ ಶ್ರೀಮತಂತೆ ನಡೆದು ನಾವು ನೆಕ್ಸ್ಟು ಸುಖಧಾಮಕ್ಕೆ ಹೋಗ್ತೀವಿ, ಅಂದರೆ ಸತ್ಯುಗಕ್ಕೆ ಹೋಗ್ತೀವಿ. ಅಲ್ಲಿ ನಾವು ಹೇಗಿರ್ತೀವಿ ಅನ್ನೋದನ್ನು ಸಹ ನಾವು ನೆನಪು ಮಾಡಬೇಕು. ಈ ರೀತಿಯಲ್ಲಿ ನಿಶ್ಚಯ ಬುದ್ಧಿಯಲ್ಲಿ ಇದ್ಬಿಟ್ಟು ನಾವು ನೆನಪಿನ ಯಾತ್ರೆಯಲ್ಲಿ ಸದಾ ಇರಬೇಕು. ತಂದೆ ಏನು ಆಸ್ತಿಯನ್ನು ಕೊಡ್ತಾರೆ ಮತ್ತು ನಮ್ಮ ಮನೆ ನಿಜವಾದ ಮನೆ ಯಾವುದಾಗಿದೆ ಅದನ್ನು ಚೆನ್ನಾಗಿ ತಿಳ್ಕೊಂಡು ಅದನ್ನು ನಾವು ನೆನಪು ಮಾಡಬೇಕು ಅಂತ ತಂದೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಹಮ್ ಸೋ ಸೋ ಹಮ್ನ ಮಂತ್ರವನ್ನು ನಾವು ಚೆನ್ನಾಗಿ ಅರ್ಥಕೊಂಡು ಬ್ರಾಹ್ಮಣರಿಂದ ದೇವತೆಗಳು ಆಗುವ ಪುರುಷಾರ್ಥವನ್ನು ಮಾಡಬೇಕಾಗಿದೆ. ನಾನು ಈಗ ಬ್ರಾಹ್ಮಣ ಆಗಿದ್ದೀನಿ, ನೆಕ್ಸ್ಟು ನಾನು ಮತ್ತೆ ದೇವತೆ ಆಗ್ತಾ ಇದ್ದೀನಿ. ಆಮೇಲೆ ನಿಧಾನವಾಗಿ ಕಲೆಗಳು ಎಳಿತಾ ಬಂದು ಶೂದ್ರ ಆಗ್ತೀನಿ. ಶೂದ್ರದಿಂದ ತಂದೆಯನ್ನು ಪರಿಚಯ ಪಡ್ಕೊಂಡು ನಾನು ಮತ್ತೆ ಬ್ರಾಹ್ಮಣ ಆಗ್ತೀನಿ. ಮತ್ತೆ ನಾನು ಎಲ್ಲ ಹೋಗ್ತೀನಿ, ಸುಖಧಾಮಕ್ಕೆ ಹೋಗ್ತೀನಿ, ಅಂದರೆ ದೇವತೆಗಳಾಗ್ತೀವಿ. ಈ ಥರ ನಾನು ವರ್ಣಗಳಲ್ಲಿ ಬರ್ತೀನಿ. ನಾನೇ ದೇವತೆ ಆಗಿದ್ದೆ, ನಾನೇ ಬ್ರಾಹ್ಮಣ ಆಗಿದ್ದೀನಿ, ನಾನೇ ಅದು ಪೂಜ್ಯರಿಂದ ಪೂಜಾರಿ ಆಗ್ತಾಯಿದ್ದೀನಿ, ಮತ್ತೆ ಪೂಜಾರಿಯಿಂದ ಪೂಜ್ಯ ಆಗ್ತಾ ಇದ್ದೀನಿ ಅನ್ನೋದನ್ನು ಚೆನ್ನಾಗಿ ನಾವು ಅರ್ಥಕೋಬೇಕು. ಯಾವಾಗ ನಾವು ಇದನ್ನು ಚೆನ್ನಾಗಿ ಅರ್ಥಕೊಂತೀವೋ ಆವಾಗ ನಾವು ಚೆನ್ನಾಗಿ ಪುರುಷಾರ್ಥವನ್ನು ಮಾಡ್ಬೋದು ಅಂತ ತಂದೆ ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ವರದಾನದಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ಅಂತರ್ಮುಖತೆಯ ಅಭ್ಯಾಸವನ್ನು ಮಾಡಿದಾಗ ಅಲೌಕಿಕ ಭಾಷೆಯನ್ನು ನಾವು ಚೆನ್ನಾಗಿ ತಿಳ್ಕೊಬೋದು. ಆಗ ನಾವು ಸಫಲತಾ ಸಂಪನ್ನ ಭವ ಆಗ್ಬೋದು ಅಂತ ಇಲ್ಲಿ ತಂದೆ ನಮಗೆ ವರದಾನವನ್ನು ಕೊಟ್ಟಿದ್ದಾರೆ. ನಾವು ಎಷ್ಟು ಎಷ್ಟು ಅಂತರ್ಮುಖತೆಯ ಒಳಗೆ ಹೋಗ್ತೀವೋ, ಸ್ವೀಟ್ ಸೈಲೆನ್ಸ್ನ ಸ್ವರೂಪದಲ್ಲಿ ನಾವು ಸ್ಥಿತ ಆಗ್ತಾ ಹೋಗ್ತೀವೋ, ಆಗ ನಾವು ಕಣ್ಣುಗಳ ಭಾಷೆ, ಅವರ ಭಾವನೆಯ ಭಾಷೆ ಮತ್ತು ಸಂಕಲ್ಪದ ಭಾಷೆಗಳು ನಮಗೆ ಸಹಜವಾಗಿ ತಿಳ್ಕೊಂಡ್ಬಿಡ್ತೀವಿ ಅವ್ರು ಹೇಗಿದ್ದಾರೆ ಅಂತ. ಈ ಮೂರು ಪ್ರಕಾರದ ಭಾಷೆಗಳು ಆತ್ಮೀಯ ಯೋಗಿಯ ಜೀವನದ ಭಾಷೆ ಆಗಿದೆ. ಯಾರು ಎಷ್ಟು ಎಷ್ಟು ಅಂತರ್ಮುಖತೆಯ ಸ್ವೀಟ್ ಸೈಲೆನ್ಸ್ನಲ್ಲಿ ಹೋಗ್ತಾರೋ ಅವ್ರಿಗೆ ಈ ಮೂರು ಭಾಷೆಯೂ ಸಹ ಕ್ಲಿಯರ್ ಆಗಿ ಅರ್ಥ ಆಗ್ಬಿಡತ್ತೆ. ಈ ಅಲೌಕಿಕ ಭಾಷೆಯು ತುಂಬಾ ಶಕ್ತಿಶಾಲಿಯಾಗಿದೆ.
ಸಮಯದ ಪ್ರಮಾಣ ಈ ಮೂರು ಭಾಷೆಗಳ ಮೂಲಕವೇ ಸಮಯ ಸಹಜವಾಗಿ ಸಫಲತೆಯ ಪ್ರಾಪ್ತಿ ಆಗ್ಬಿಡತ್ತೆ. ಎಷ್ಟು ಸಾಧ್ಯನೋ ಅಷ್ಟು ನಾವು ಸೈಲೆನ್ಸ್ನಲ್ಲಿ ಇರುವಂತಹ ಅಭ್ಯಾಸವನ್ನು ಮಾಡಿದಾಗ ನಮಗೆ ಕಣ್ಣುಗಳ ಭಾಷೆ, ಭಾವನೆಗಳ ಭಾಷೆ ಮತ್ತು ಸಂಕಲ್ಪದ ಭಾಷೆ ನಮಗೆ ಈಸಿಯಾಗಿ ಅರ್ಥ ಆಗ್ಬಿಡತ್ತೆ. ಆದ್ದರಿಂದ ತಂದೆ ಹೇಳ್ತಾ ಇದ್ದಾರೆ, ಈ ಭಾಷೆನ ಅರ್ಥ ಮಾಡ್ಕೋಬೇಕು ಅಂತಂದರೆ ನಾವು ಆತ್ಮೀಯ ಯೋಗಿಗಳಾಗಬೇಕು. ಆತ್ಮೀಯ ಯೋಗಿಗಳಾಗಬೇಕು ಅಂತಂದರೆ ಸ್ವೀಟ್ ಸೈಲೆನ್ಸ್ನ ಸ್ಥಿತಿಯಲ್ಲಿ ನಾವು ಹೆಚ್ಚು ಹೆಚ್ಚು ಇರುವಂಥ ಅಭ್ಯಾಸವನ್ನು ಮಾಡಬೇಕಾಗಿದೆ. ಸ್ಲೋಗನ್ ಆಗಿದೆ, ನಾವು ಎಷ್ಟು ಹಗುರ ಆಗಬೇಕು ಅಂತಂದರೆ ತಂದೆ ನಮ್ಮನ್ನು ಅವರ ಕಣ್ಣುಗಳ ರೆಪ್ಪೆ ಮೇಲೆ ಕುಳ್ಳಿಸ್ಕೊಂಡು ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕು. ಅಷ್ಟು ನಾವು ಹಗುರ ಆಗಬೇಕು. ಅಂದರೆ ನಂದು ಏನೂ ಅಲ್ಲ, ಲೈಟ್ ಫೀಲ್ ಆಗಬೇಕು. ನಂದು ಏನೂ ಇದಲ್ವೇ ಅಲ್ಲ, ಈ ಬಾಡಿನೂ ನಂದಲ್ಲ, ಆ ರೀತಿಯಾದ ಹಗುರವಾದ ಫೀಲಿಂಗ್ ನಮ್ಮಲ್ಲಿ ಬರಬೇಕು. ಎಷ್ಟು ನಾವು ಹಗುರತೆಯಲ್ಲಿ ನಾವು ಇರ್ತೀವೋ ಆವಾಗ ನಾವು ತಂದೆಗೆ ತುಂಬಾ ಹತ್ತಿರ ಆಗ್ತೀವಿ. ಯಾವಾಗ ನಾವು ತಂದೆಯ ತುಂಬ ಹತ್ತಿರ ಆಗ್ತೀವೋ ಅವರ ಹೃದಯ ಸಿಂಹಾಸನದಲ್ಲಿ ಇರ್ತೀವಿ. ಆಮೇಲೆ ಎಷ್ಟು ನಾವು ಲೈಟಾಗಿ ಹೋಗ್ತೀವೋ ಆಗ ರೆಪ್ಪೆ ಮೇಲೆ ಅವರು ನಮಗೆ ಕರೆದುಕೊಂಡು ಹೋಗ್ಬಿಡ್ತಾರೆ. ಆ ರೀತಿಯಲ್ಲಿ ಅಷ್ಟು ಡಿಟ್ಯಾಚ್ ಆಗಿರಬೇಕು ಈ ಪ್ರಪಂಚದಿಂದ, ಆಮೇಲೆ ಈ ಶರೀರದಿಂದ ಅಷ್ಟು ಡಿಟ್ಯಾಚ್ ಆಗಿ ಇರಬೇಕು. ಆ ರೀತಿಯಾದ ಪುರುಷಾರ್ಥವನ್ನು ಮಾಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅವ್ಯಕ್ತ ಸೂಚನೆ ಆಗಿದೆ, ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರು ಆಗಿ. ಈಗ ವರ್ತಮಾನ ಸಮಯದಲ್ಲಿ ವಿಶ್ವ ಕಲ್ಯಾಣ ಮಾಡುವ ಸಹಜ ಸಾಧನ ಆಗಿದೆ ಶ್ರೇಷ್ಠ ಸಂಕಲ್ಪಗಳನ್ನು ಮಾಡುವಂಥದ್ದು. ಶ್ರೇಷ್ಠ ಸಂಕಲ್ಪಗಳನ್ನ ಮಾಡಬೇಕು ಅಂತಂದರೆ ಇದಕ್ಕೆ ಏಕಾಗ್ರತೆ ಅವಶ್ಯಕತೆ ಇದೆ. ನಾವು ಯಾವಾಗ ಶ್ರೇಷ್ಠ ಸಂಕಲ್ಪಗಳನ್ನ ಮಾಡ್ತೀವೋ ಆವಾಗ ಅಲ್ದಾಡ್ತಾ ಇರುವಂತಹ ಆತ್ಮಗಳನ್ನ ನಾವು ಏಕಾಗ್ರ ಮಾಡೋಕ್ಕೆ ಸಾಧ್ಯ ಆಗತ್ತೆ. ವಿಶ್ವದ ಅನೇಕ ಆತ್ಮಗಳು ಸಹ ಇದನ್ನೇ ಅವರು ಬಯಸ್ತಾ ಇದ್ದಾರೆ. ಅನೇಕ ಆತ್ಮಗಳು ಅಲ್ದಾಡ್ತಾ ಇರ್ತಾರೆ, ಅವರಲ್ಲೇ ಬುದ್ಧಿಯಲ್ಲಿ ಏಕಾಗ್ರತೆ ಅನ್ನೋದು ಇಲ್ಲ, ಮನಸ್ಸು ಚಂಚಲತೆಯಿಂದ ಇದೆ. ಆ ಎಲ್ಲ ಆತ್ಮಗಳಿಗೆ ನಾವು ಏಕಾಗ್ರವನ್ನ ಗೊಳಿಸ್ಬೇಕು. ಏಕಾಗ್ರಗೊಳಿಸ್ಬೇಕು ಅಂತಂದ್ರೆ ನಾವು ಒಬ್ಬ ತಂದೆ ಬಿಟ್ರೆ ಬೇರೆ ಯಾರು ನಮಗೆ ಅಲ್ಲ, ಅವರ ಜೊತೆಗೆ ಎಲ್ಲ ಸಂಬಂಧಗಳು ನಾವು ಅವರ ಜೊತೆಗೆ ಬೆಳೆಸ್ಕೋಬೇಕು. ಈ ಸ್ಮೃತಿಯಲ್ಲಿ ಇದ್ದಾಗ ಮಾತ್ರ ನಾವು ಏಕರಸ ಸ್ಥಿತಿಯಲ್ಲಿ ನಾವು ಸ್ಥಿತರಾಗಕ್ಕೆ ಸಾಧ್ಯ ಆಗತ್ತೆ. ಆ ತಂದೆ ಅದಕ್ಕೆ ಹೇಳ್ತಾ ಇದಾರೆ, ನಾನು ಬಿಟ್ಟರೆ ಬೇರೆ ಯಾರು ಅಲ್ಲ ಅನ್ನುವಂಥ ಸ್ಥಿತಿಯಲ್ಲಿ ನೀವು ಇರುವಂಥ ಅಭ್ಯಾಸವನ್ನು ಹೆಚ್ಚು ಮಾಡಿ. ಆವಾಗ ನಿಮ್ಮಲ್ಲಿ ಏಕಾಗ್ರತೆ ಶಕ್ತಿ ಜಾಸ್ತಿ ಆಗತ್ತೆ ಮತ್ತು ಅನ್ಯ ಆತ್ಮಗಳನ್ನು ಸಹ ಏಕಾಗ್ರಗೊಳಿಸೋಕ್ಕೆ ಸಾಧ್ಯ ಆಗತ್ತೆ ಅಂತ ತಂದೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ. ನನ್ನ ಆತ್ಮ ಸಫಲತಾ ಮೂರ್ತಿ ಆತ್ಮ ಆಗಿದ್ದೇನೆ. ಸಫಲತೆ ನನ್ನ ಜನ್ಮ ಸಿದ್ಧ ಅಧಿಕಾರವಾಗಿದೆ. ನನಗೆ ಸ್ವಯಂ ಭಗವಂತ ಪ್ರತಿಯೊಂದು ಕಾರ್ಯದಲ್ಲಿ, ಪ್ರತಿಯೊಂದು ಸಂಕಲ್ಪದಲ್ಲಿ, ಪ್ರತಿಯೊಂದು ಮಾತಿನಲ್ಲಿ ಇದ್ದಾರೆ. ಹಾಗಾಗಿ ನನ್ನ ಪ್ರತಿಯೊಂದು ಕಾರ್ಯವೂ ಸಹ ಸಫಲತೆಯನ್ನು ಪಡೆದುಕೊಳ್ಳುತ್ತಿದೆ. ನನಗೆ ಸಫಲತೆ ಮಾಡಿಕೊಳ್ಳುವುದು ತುಂಬ ಸಹಜವಾಗಿದೆ. ಅದರ ವಿಧಿ ವಿಧಾನವನ್ನು ನಾನು ಚೆನ್ನಾಗಿ ಅರಿತುಕೊಂಡಿದ್ದೇನೆ. ನಾನು ಪ್ರತಿಯೊಂದು ಹೆಜ್ಜೆಯಲ್ಲೂ ಸಹ ಪರಮಾತ್ಮನನ್ನು ಸಮ್ಮುಖದಲ್ಲಿ ಇಟ್ಟು ನನ್ನ ಎಲ್ಲ ಕಾರ್ಯವನ್ನು ಮಾಡುತ್ತಿದ್ದೇನೆ. ಇದರಿಂದ ನಾನು ಸಂಪನ್ನನಾಗಿದ್ದೇನೆ ಹಾಗೂ ಸಫಲತೆಯನ್ನು ನಾನು ಅನುಭವ ಮಾಡುತ್ತಿದ್ದೇನೆ. ಅಚ್ಚ, ಓಂ ಶಾಂತಿ.